Hi friends, welcome to Rajini Express. ನಾನು ರಜಿನಿ. ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ಸ್ವಲ್ಪ ಬ್ಯುಸಿ ಆಗಿದೆ, ನ್ಯೂಸ್ ಮಾಡೋಕ್ಕಾಗಿರಲಿಲ್ಲ. ಅಂದ ಹಾಗೆ ಇವತ್ತು ದರ್ಶನ್ ಅವ್ರದ್ದು ಟ್ವೀಟ್ ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ ಈ ದಿನಕ್ಕೂ ಈ ದಿನದಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೂ ದರ್ಶನ್ ಅವ್ರ ಜೀವನದಲ್ಲಿ ಏನೋ ಒಂದು ಅವಿನವ ಭಾವ ಸಂಬಂಧ ಇದೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಕಡೆ MG Ramamurthy ಅವರು ಮತ್ತು ಮತ್ತೊಂದು ಕಡೆ ಮಿಲನ ಪ್ರಕಾಶ್ ಅವರು, ಇಬ್ಬರೂ ಕೂಡ ಒಂದೇ ದಿನ ಹುಟ್ಟಿದ್ದು. ದರ್ಶನ್ ಅವ್ರ ಜೊತೆ ಆಲ್ರೆಡಿ ವರ್ಕ್ ಮಾಡಿರುವಂತಹವರು. ದರ್ಶನ್ ಅವರು ಅಷ್ಟೇ ಪ್ರೀತಿಯಿಂದ ಇವತ್ತು ಅವರಿಬ್ಬರದ್ದು ಫೋಟೋ ಹಾಕಿ ಅವ್ರು ಹುಟ್ಟಿದಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಖುಷಿ ವಿಚಾರ ಅಂದರೆ ಡೆವಿಲ್ ಅಪ್ಪ ನಾಳಿದ್ದು ಮೂವಿ ಬೇರೆ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕಾಗಿ ಎಲ್ಲ ಬರದ ಸಿದ್ಧತೆಗಳು ಕೂಡ ನಡೆದಿದೆ. ಪೇಪರಲ್ಲೂ ಬೇರೆ ಬಂದಿತ್ತು, 22ನೇ ತಾರೀಕು ಮೂವಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿ ಶೂಟಿಂಗು, ಅದು ಬೆಂಗಳೂರಲ್ಲೇ ಅಂತೆ ಮೊದಲನೇ ಹಂತ, ಅದನ್ನು ಕೂಡ ಅದರಲ್ಲಿ ಹಾಕಿದ್ರು. ಇದರ ಜೊತೆ ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ, ದರ್ಶನ್ ಅವರ ಅಭಿಮಾನಿಗಳು ಅವ್ರ ಬರ್ಡೇ ಇರಲಿ, ಏನೇ ಇವೆಂಟ್ಸ್ ಇರಲಿ, ಯಾವಾಗಲೂ ಸೋಷಿಯಲ್ ಸರ್ವಿಸ್ ಮಾಡೋ ಮೂಲಕ ಪ್ರೀತಿ ಅಭಿಮಾನವನ್ನು ಮೆರೀತಾ ಇರ್ತಾರೆ. ಇದೂ ಕೂಡ ಸಖತ್ ಸ್ಪೆಷಲ್ ಅಂತ ಹೇಳ್ಬೋದು. ಅವ್ರ ಮೂವಿ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳಿ ಅಭಿಮಾನಿ ಒಬ್ಬರು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ.
ಹಾಯ್ ಡಿ ಬಾಸ್, ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಗೊತ್ತಿರೋ ವಿಷಯನೇ, ನನ್ನ ವಿಡಿಯೋಗೆ ಡಿ ಬಾಸ್ ಅಂತ ಕಾಮೆಂಟ್ ಮಾಡಿದ್ರೆ ನಾನು 500 ಜನ ಬಡ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥೆ ನಡೀತಾ ಇದೆ ನೋಡಿ ಸ್ನೇಹಿತರೆ, ಎಲ್ಲ ರೀತಿಯಾದ ವ್ಯವಸ್ಥೆ. ಅದಕ್ಕೆ ಸ್ವಲ್ಪ ಟೈಮ್ ಕಾಲಾವಕಾಶ ಬೇಕಾಗಿತ್ತು. ಹಾಗೆ ನಾನು ಇದೇ ತಿಂಗಳ ಅಂದ್ರೆ 22ನೇ ತಾರೀಕು, 22ನೇ ತಾರೀಕು ಏನು ವಿಶೇಷ ಇದೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ನಮ್ಮ ಬಾಸ್ ಡಿ ಬಾಸ್ ಅವರ ಡೆವಿಲ್ ಚಿತ್ರದ ಮೊದಲನೇ ಹಂತದ ಶೂಟಿಂಗ್ ನಡೀತಾ ಇದೆ. ಆ ಸಂದರ್ಭವಾಗಿ ಅವತ್ತೇ ನಾವು ಪುಸ್ತಕ ವಿತರಣೆ ಮಾಡ್ತಾ ಇದ್ದೀವಿ. ಅದು ಬಂದ್ಬಿಟ್ಟು ಬಳ್ಳಾರಿಯಲ್ಲಿರುವಂತಹ ಶ್ರೀಧರಗಡ್ಡೆ ದಾರಿಯಲ್ಲಿ ತಾಳೂರು ರೋಡ್, ಗುಡಾರ್ ನಗರ್, ಶ್ರೀಧರಗಡ್ಡೆ ಹಾಗೂ ಕೆಲವು ಹಳ್ಳಿಗಳಿಗೆ ಹೋಗಿ ನಮ್ಮ ಅಭಿಮಾನಿ ಬಳಗದೊಂದಿಗೆ ಪುಸ್ತಕ ವಿತರಣೆ ಮಾಡ್ತಾ ಇದೀವಿ. ಬನ್ನಿ ಸ್ನೇಹಿತರೆ, ಆ ದಿನದಂದು ಬಂದು ಕೈ ಜೋಡಿಸಿ. ಹಾಗೆ ಇನ್ನೊಂದು ನನ್ನ ಕೋರಿಕೆ ಏನಂತಂದ್ರೆ, ಆ ದಿನ ನಾನು ಲೈವ್ ಬರ್ತೀನಿ ಸಂಜೆ 4 ಗಂಟೆಗೆ ಬುಕ್ ವಿತರಣೆ ಮಾಡೋ ಸಮಯದಲ್ಲಿ ನಮ್ಮ ಬಾಸ್ನು ಬಂದು ಲೈವ್ ನೋಡ್ಲಿ ಅಂತ ನನ್ನ ಒಂದು ಇನ್ನೊಂದು ಆಸೆ, ನೋಡೋಣಂತೆ. ಜೈ D boss, love you, have a nice day.
ನಿಜವಾಗ್ಲೂ ಖುಷಿ ಆಗುತ್ತಲ್ಲ ಈ ರೀತಿ ಒಂದು ಯಾರಾದರೂ ಒಬ್ಬರು ಒಳ್ಳೆ ಆಲೋಚನೆ ಮಾಡ್ತಾಯಿದ್ರೆ, ಒಳ್ಳೆ ಕೆಲಸಗಳನ್ನ ಮಾಡ್ತಾಯಿದ್ರೆ, ಸಮಾಜದಲ್ಲಿ ಬದಲಾವಣೆ ಆಗ್ತಾಯಿದ್ರೆ, ಒಂದಷ್ಟು ಜನಕ್ಕೆ ಅದರಿಂದ ಉಪಯೋಗ ಆಗ್ತಾಯಿದ್ರೆ, ಅದು ದರ್ಶನ್ ಅವರಿಂದ ಸಾಧ್ಯ ಆಗ್ತಾಯಿದೆ, ಅವರ ಅಭಿಮಾನಿಗಳಿಂದ ಸಾಧ್ಯ ಆಗ್ತಾಯಿದೆ. ಎರಡು ಕಾಂಬಿನೇಷನ್ಗೆ ನಾವೇನು ಹೇಳಿದ್ರು ಕಡಿಮೆ ಆಗುತ್ತೆ. ನಿಮಗೂ ಇದು ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತು ಕಮೆಂಟ್ ಮಾಡಿ ಆಯಿತಾ. Thank you, love you all, bye, take.